ದಸರಾ 9 ದಿವಸ ನಿಮಿತ್ತ, ಘಟಸ್ಥಾಪನಾ ನಿಮಿತ್ತ ಇದು ವೈಜ್ಞಾನಿಕವಾಗಿ ಕಾಣತಕ್ಕಂಥದ್ದು ಫಲಿತಾಂಶ. ಮತ್ತು ಒಲಿಸ್ಕೊಂಡ್ತಂದ್ರೆ ಮತ್ತೆ ನಾನು ಪ್ರಶ್ನೆ ಒಳಗೆ ಸಿಕ್ಕಿ ಬೀಳ್ತೀನಿ ನಾನು. ಅಪ್ಪರ ನೀವು ಹಿಂಗೆ ಹೇಳಿದ್ರೆ ನಮ್ಗೆ ಇನ್ನೂ ಒಲ್ತಿಲ್ಲ ದೇವಿ ಅಂತಂದ್ರೆ ನಾನು ಉತ್ತರ ಕೊಡಕ್ಕಾಗಂಗಿಲ್ಲ. ಪಾತ್ರ ಆಗಬಹುದು, ರೀತಿ ಇರಲ್ಲ. ಮಾಡುವ ಪೂಜೆಗಳಿಗೆ ರೀತಿ ಇರಲ್ಲ. ಯಾರು ಗಂಧ ಹಚ್ಚಬಹುದು, ಯಾರು ಭಸ್ಮ ಹಚ್ಚಬಹುದು, ಯಾರು ಬೇರೆ ರೀತಿ ಕುಂಕುಮ ಅರಸಿಣ ಹಚ್ಚಬಹುದು. ಅದು ತಮ್ಮ ತಮ್ಮ ಸಂಪ್ರದಾಯದ ಮನೆತನದ ಹಾವಭಾವದ ಪರಂಪರೆ ಪದ್ಧತಿ. ಇದು ಹಾವಿನ ಗುಣಧರ್ಮನೇ ಬೇರೆ. ಕಪ್ಪೆ ಆಹಾರವಾಗಿ ಸ್ವೀಕಾರ ಮಾಡುವುದಕ್ಕಿಂತ ಇಲ್ಲಿ ದಯಾಮಯ ಕರುಣಾಮಯ ಬಂದದಂತಂದ್ರ ಸ್ಥಳ ಎಲ್ಲನೂ ಭಗವಂತ ಆದ್ರೂ ಕೂಡ, ಉದಾಹರಣೆ ಈಗ ನಮ್ಮ ಮನಿ ಅದ, ನಮ್ಮ ಮನಿಯೊಳಗ ಎಲ್ಲ ನಮ್ಮ ಮನಿ ಆದ್ರೂ ಕೂಡ ಅಡಿಗೆ ಮನಿನ ಗುಣಧರ್ಮನೇ ಬೇರೆ, ಮಲಗುವ ಕೋಣೆ ಗುಣಧರ್ಮನೇ ಬೇರೆ. ಜೀವನ ಒಳ್ಳೆಯ ಸಲುವಾಗಿ ಅದು ಆಗಿದ್ದಲ್ಲ, ಅದು ನಮ್ಮ ರೂಢಿಯ ಭಾವನೆಗಳು. ರೈತರ ಜೀವನ ಅದರದಿಂದ ಸುಖ ಆಗ್ತದಂತಲ್ಲ, ನೈಸರ್ಗಿಕ ಪ್ರಕೃತಿಯ ಭವಿಷ್ಯ ಅದು. ಏನು ನೈಸರ್ಗಿಕ ಪ್ರಕೃತಿಯ ಋತುಮಾನಗಳ ಭವಿಷ್ಯ. ಈ ಇರ್ತಕ್ಕಂಥ 9 ದಿವಸದೊಳಗ ಅನೇಕ ಕಾಳುಗಳನ್ನು ಕೂಡಿಸಿ ಇರ್ತಕ್ಕಂಥ ಮುಂಗಾರಿ ಬೆಳೆ ಮುಗಿದ ಬಳಿಕ ಹಿಂಗಾರಿ ಬೆಳೆ ಬಹಳ ವಿಶೇಷ ಬದುಕಿಗೆ ಆಧಾರವಾಗಿದ್ದು, ಮುಂಗಾರು ಬೆಳೆ ವ್ಯವಹಾರಿಕವಾಗಿದ್ದಿದ್ದು, ಮುಂಗಾರು ಬೆಳೆ ವ್ಯವಹಾರಿಕವಾಗಿದ್ದಿದ್ದು, ಹಿಂಗಾರು ಬೆಳೆ ಪ್ರತಿಯೊಂದು ಒಂದು ವ್ಯಕ್ತಿಗೆ ಮನೆತನಕ ಬಹಳಷ್ಟು ಅವಶ್ಯಕತೆ. ಅದು ಭವಿಷ್ಯದ ಘಟಸ್ಥಾಪನ. ಏನು ಭೂತಕಾಲ ಆಗಿ ಹೋಗಿದ್ದಾದ್ರ ವರ್ತಮಾನ ಕಾಲದೊಳಗ ತಿಳ್ಕೊಂಡು ಭವಿಷ್ಯದ ಕಾಲದೊಳಗ ನಾವು ಅದರ ಅನುಭವ ಬರ್ಬೇಕಾದ್ರ ಘಟಸ್ಥಾಪನ ಅನ್ನೋದು ಆಧ್ಯಾತ್ಮಿಕ ರೀತಿಯೊಂದು ಸಂಪ್ರದಾಯದೊಳಗೆ ಹಾಕಿದ್ರೂ ಕೂಡ ನಮ್ಮ ಹಿರಿಯರು ಯಾವಾಗಲೂ ವೈಜ್ಞಾನಿಕವಾಗೇ ಮಾಡಿದ್ದಾರೆ. ಅದನ್ನು ವೈಜ್ಞಾನಿಕ ಅಂತ ಹೆಸರಿಟ್ಟಿಲ್ಲ ಅವರು. ಅದಕ್ಕೆ ಏನ್ ಇಟ್ಟಿದ್ದಾರೆ ಅಂದ್ರೆ ಪರಂಪರೆ ಸಂಪ್ರದಾಯ ಅಂತ ಇಟ್ಟಿದ್ದಾರೆ. ಪರಂಪರೆ ಸಂಪ್ರದಾಯ ಅಂತ ಇಟ್ಟಿದ್ದಾರೆ. ಅದು ಹೆಂಗ ಪರಂಪರೆ ಸಂಪ್ರದಾಯ ಅನ್ನತಕ್ಕಂಥದ್ದು ವೈಜ್ಞಾನಿಕವಾಗಿ ಹೇಳಬೇಕಾಗ್ತದೆ. ಇಂಥ 21ನೇ ಶತಮಾನದೊಳಗ, ಕಲಿಯುಗದೊಳಗ, ವಿಜ್ಞಾನ ಯುಗದೊಳಗ ನಾವು ಅಜ್ಞಾನಿಗಳಾಗಿ ಬದುಕು ಮಾಡಬಾರ್ದು. ನಮ್ಮ ಹಿರಿಯರು ಹೇಳಿದೆಲ್ಲ ಮೂಢನಂಬಿಕೆ ಅನ್ನಬಾರ್ದು. ಈಗ ಎಷ್ಟೋ ಜನ ಘಟಸ್ಥಾಪನೆ ಯಾಕಾಗ್ಬೇಕು, ಸುಮ್ಮನೆ ಎಣ್ಣೆ ಹಾಳು, ಆಮೇಲೆ ಅವು ಕಾಳು ಹಾಳು, 9 ದಿವಸ ಮನುಷ್ಯ ಏನಪ್ಪ ಅಂದ್ರೆ ಒಂದೇ ಕಡೆ ಅದನ್ನು ಜೋಪಾನ ಮಾಡಬೇಕು ಅಂತ ಹೇಳ್ತಾರೆ. ಇದು ಹಂಗಲ್ಲ, ಅರ್ಥಪೂರ್ಣ ಇದ್ದಿದ್ದು ಅನರ್ಥ ಮಾಡ್ಕೊಳ್ಬಾರ್ದು. ಎಲ್ಲಾ ಕಾಳುಗಳನ್ನು ಹಾಕಿದ ಬಳಿಕ ಇರ್ತಕ್ಕಂಥ ಒಂದು ತಮ್ಮ ತಮ್ಮ ಅಡವಿ ಒಳಗಿಂದು, ಇದು ಯಾರ್ದೋ ಹೊಲದಾಗ ಹೋಗಿ ಎಲ್ಲಿಯೋ ಮಣ ತಂದು ಎಲ್ಲಿ ಹಾಕ್ತಾರೆ, ಅದು ಹಂಗಲ್ಲ. ಅವಾಗ ಭೂಮಿ ಬಡವರಿಗೆ 10, ಶ್ರೀಮಂತರಿಗೆ 100, ಮತ್ತೊಬ್ಬರಿಗೆ 1000 ಎಕರೆ ಜಮೀನಿತ್ತು. ತಮ್ಮದೇ ಆದಂತ ವ್ಯವಸ್ಥೆಯೊಳಗೆ ಮಣ್ಣು ಪರೀಕ್ಷೆ ಅಂತ ಹೇಳ್ತಾರೆ. ಮಣ್ಣು ವಿಜ್ಞಾನ ಕಾಲದೊಳಗ ಅಗ್ರಿಕಲ್ಚರ್ ಆಫೀಸ್ದೊಳಗೆ ಮಣ್ಣು ಪರೀಕ್ಷೆ ಅಂತ ಹೇಳ್ತಾರೆ. ಅಂತ ರೀತಿಯೊಳಗ ತಮ್ಮ ತಮ್ಮ ಹೊಲದೊಳಗಿಂದ ಮಣ್ಣು ತಂದು ಕಲಬೆರಕೆ ಮಾಡಿ ಎಲ್ಲಾ ಕಡೆ ಇರ್ತಕ್ಕಂಥ ಹೊಲದೊಳಗ ನಾವು ಈ ಎಲ್ಲಾ ಕಾಳುಗಳನ್ನ ಹಾಕಿದ್ರ ಈಗ ಮುಂದೆ ಬಿತ್ತಣಿಕೆ ಹಸ್ತ ಉತ್ತರಿ ಪ್ರಾರಂಭ ಹಿಡ್ಕೊಂಡು ಹಿಂಗಾರು ಮಳೆ ಉತ್ತರಿ ಹಸ್ತ ಚಿತ್ತ ಸ್ವಾತಿ ಅಂತೇಳಿ ಇರ್ತಾವ. ಸ್ವಾತಿ ಮಳೆ ತನಕ ನಡೀತಕ್ಕಂಥ ಒಂದು ಬಿತ್ತಣಿಕೆ ಒಳಗ ನಾವು ವರ್ತಮಾನದೊಳಗ ತಿಳ್ಕೊಂಡು ನಮ್ಮ ಭವಿಷ್ಯತ್ತದೊಳಗ ಒಕ್ಕಲತನ ಸಾಧನೆ ಮಾಡ್ಬೇಕಾದ್ರ ಎಲ್ಲಾ ಕಾಳು ಹಾಕಿದಾಗ 9 ದಿವಸದೊಳಗ ಯಾವ ಕಾಳುಗಳು ಬಲಾಢ್ಯವಾಗಿ ಈ ಒಂದು ವಾತಾವರಣಕ್ಕ, ಈ ವರ್ಷದ ವಾತಾವರಣ ತಿಳ್ಕೊಂಡು ಯಾವ ಸಸಿಗಳು, ಯಾವ ನಾಟಿಗಳು, ಯಾವ ಬೀಜಗಳು ಒಳ್ಳೆಯ ರೀತಿಯಿಂದ ನಡೀತಾ ಬೆಳೀತಾವೋ, ನಾಟಿ ಆಗ್ತಾವೋ ಅದನ್ನು ಹೆಚ್ಚು ಹಾಕುವ ಸಲುವಾಗಿ ದಸರಾ 9 ದಿವಸ ನಿಮಿತ್ತ ಘಟಸ್ಥಾಪನಾ ನಿಮಿತ್ತ ಇದು ವೈಜ್ಞಾನಿಕವಾಗಿ ಕಾಣತಕ್ಕಂಥದ್ದು ಫಲಿತಾಂಶ. ಏನು ಒಲಿಸಿಕೊಳ್ಳುವ ಸಲುವಾಗಿ 9 ದಿವಸಿನ ದೀಪ ಅಲ್ಲ. ಹಿಂಗಾದ್ರೆ ಎಷ್ಟೋ ಶ್ರೀಮಂತರ ದೀಪ ಹಚ್ಚಿ ಒಲಿಸ್ಕೋಬಹುದಾಗಿತ್ತು, ಘಟಸ್ಥಾಪನೆ ಹಾಕಿ ಒಲಿಸ್ಕೋಬಹುದಾಗಿತ್ತು. ಘಟಸ್ಥಾಪನೆ ಬಗ್ಗೆ ಅಂತೂ ನಿಮಗ ನಾನು ಸವಿಸ್ತರವಾಗಿ ಅದರ ಬಗ್ಗೆ ನನ್ನ ಅನುಭವ ಪ್ರಕಾರ ತಮ್ಮನ್ನು ತಿಳಿಸಿದಾಗ. ಇನ್ನು ದೀಪ ಯಾಕೆ ಹಾಕಬೇಕು? ದೀಪ ಸೂರ್ಯನ ಕಿರಣ, ದೀಪ ಸೂರ್ಯನ ಕಿರಣ. ಇವತ್ತು ನೀವು ದೀಪ ದೂರಿಟ್ಟು ನೋಡ್ರಿ, ಸನಿ ಇಟ್ಟು ನೋಡ್ರಿ, ಸೂರ್ಯಕಿರಣ ಋತುಮಾನದೊಳಗೆ ಯಾವ ರೀತಿ ಬದಲಾವಣೆ ಆಗ್ತಾನೋ ಹಂಗೇನಪ್ಪ ಅಂತಂದ್ರೆ ದೀಪ 1 2 ಹಚ್ಚುವುದರಿಂದ, ದೊಡ್ಡದು ಸಣ್ಣದು ಇಡುವುದರಿಂದ ಈ ಯಾವ ರೀತಿ ವಾತಾವರಣದ ನಮಗೆ ಅನುಭವ ವಿಜ್ಞಾನದಿಂದ ಗೊತ್ತಾಗ್ತದೋ ಹಂಗ ಆಧ್ಯಾತ್ಮಿಕದೊಳಗೆ ಈಗಾಗಲೇ ಹೇಳಿದಂಗ ಆ ದೀಪ ಹಗಲು ರಾತ್ರಿ ಆರಬಾರ್ದ ಉದ್ದೇಶ ಏನಂತಂದ್ರ, ನಾವು ಸೂರ್ಯ ಇದ್ದಾನ 12 ತಾಸು ಇದ್ದೇ ಇರ್ತಾನ, 12 ತಾಸು ಇದ್ದೇ ಇರ್ತಾನ. ಹೆಚ್ಚನ್ನು ಹೆಚ್ಚನ್ನು ಆರಿಸಿಕೊಂಡು ಹೋದಾಗ ಅದಕ್ಕೆ ಸಿಗ್ತಕ್ಕಂಥ ಕಿರಣಗಳು ಸಿಗುವುದಿಲ್ಲ. ಅದು ಸಿಗಲಾರ್ದಾಗ ಅದರ ಫಲಿತಾಂಶ ಸರಿಯಾಗಿ ಬರುವುದಿಲ್ಲ. ಅದಕ್ಕ ಹೆಣ್ಣು ಮಕ್ಕಳ ಏನ್ ಮಾಡ್ಬೇಕಂದ್ರ ಆಧ್ಯಾತ್ಮಿಕವಾಗಿ ಹಚ್ಚಿದ ದೀಪ, ಹಚ್ಚಿದ ನವರಾತ್ರಿ ಒಳಗಿಂದು ಆ ದೀಪ ಆರಬಾರದಂತ ಸಂಪ್ರದಾಯ ಭಯ ಹಾಕಿದಾಯ್ತು. ಆ ಭಯ ಭಕ್ತಿ ಭಯದೊಳಗ ಭಕ್ತಿ ಹುಡ್ತದ. ಆ ಭಯ ಇದ್ದಿಲ್ಲ ಅಂದ್ರ ಭಕ್ತಿ ಇರಲ್ಲ, ನಡೀತದ. ಅದು ಏನು ಇದ್ರ ಇರ್ತದ, ಇದ್ರ ಮತ್ ಮುಂಜಾನೆ ನೋಡಮ್ಮಿ ಅನ್ನತಕ್ಕಂಥದ್ದು. ಅದೇ ಪ್ರತಿಯೊಂದು ಭಯ ಕೂಡ ಆಧ್ಯಾತ್ಮಿಕದಿಂದ ನಮ್ಮ ಹಿರಿಯರು ಹಾಕಿದಕ್ಕಾಗಿ ಇಲ್ಲಿಯ ತನಕ ಬಂದದ. ಅದು ದೀಪ ಜ್ಯೋತಿ ಆದರೂ ಬೆಳಕಾದ್ರೂ ಕೂಡ ಸೂರ್ಯಕಿರಣ, ಅದಕ್ಕಾಗಿ ಅದನ್ನು ಆರಿಸಬಾರದು. ಮನೆ ಸ್ವಚ್ಛ ಮಾಡುವುದಾಗಲಿ ಅಥವಾ ಇರ್ತಕ್ಕಂಥ ವಸ್ತ್ರಗಳು ಸ್ವಚ್ಛ ಮಾಡುವುದಾಗಲಿ, ಪ್ರತಿಯೊಂದು ಸ್ಥಳ ಸ್ವಚ್ಛ ಮಾಡೋದ್ರಿಂದ ವೈರಸ್ಗಳು ಇರ್ತಕ್ಕಂಥದ್ದೆಲ್ಲ ಸ್ವಚ್ಛ ಆಗ್ತವೆ, ಸ್ವಚ್ಛ ಆಗ್ತಾವ. ಅದಕ್ಕೆ ದೀಪಾವಳಿ ಬಂದಿದ್ದಾದ್ರ ವ್ಯಾಪಾರಸ್ಥರ ಒಂದು ಸ್ಥಳಗಳು ಸ್ವಚ್ಛ ಆಗ್ತಾವ, ಲೆಕ್ಕಾಪತ್ರಗಳು ಸಿಗ್ತಾವ, ವರ್ಷದಿಂದ ವರ್ಷಕ್ಕ ಲಾಭ ನಷ್ಟಗಳು ಗೊತ್ತಾಗ್ತಾವ. ನವರಾತ್ರಿ ಒಳಗ ಸ್ವಚ್ಛ ಮಾಡಿದ್ದಾದ್ರ ಪ್ರತಿಯೊಂದು ನವರಾತ್ರಿ ನಿಮಿತ್ತ ಆದ್ರೆ ಊರೆಲ್ಲ ಸ್ವಚ್ಛ ಆಗ್ತದೆ.
ಊರೆಲ್ಲ ಸ್ವಚ್ಛ ಆದಾಗ ಮಳೆಗಾಲ ಋತುಮಾನದೊಳಗೆ ಬರ್ತಕ್ಕಂಥ ಈ ಮಾಸಿಕ ಅಥವಾ ಈ ತಿಂಗಳು ರೋಗ ರುಜಿನಗಳಿಂದ ಮುಕ್ತ ಆಗ್ತದೆ. ಆ ರೋಗ ರುಜಿನಗಳಿಂದ ಕೂಡ ಇವತ್ತಿನ ದಿವಸ ಅನೇಕ ಪೌಡ್ರುಗಳು ಹಾಕ್ರಿ, ಇಂಜೆಕ್ಷನ್ ತಗೋರಿ, ಗೋಲಿ ತಗೋರಿ ಅನ್ನತಕ್ಕಂಥ ವೈಜ್ಞಾನಿಕ್ಕಿಂತಲೂ ಇಂಥ ರೀತಿಯೊಳಗೆ ನಮ್ಮ ಆರೋಗ್ಯ ರಕ್ಷಣೆ ಸ್ವಚ್ಛ ಮಾಡೋದ್ರ ಜೊತೆಗೆ ಹೆಚ್ಚಿನ ಒಕ್ಕಲುತನ ಭಾರ ಗಂಡಸು ಮಕ್ಕಳಿಗಾದರೂ ಮನಿತನ ನಮ್ಮ ಪರಂಪರೆಯೊಳಗೆ ಹೆಣ್ಣು ಮಕ್ಕಳ ಒಂದು ಏನಿದೆಯಪ್ಪ ಅಂತಂದ್ರೆ ಜವಾಬ್ದಾರಿ ಇದೆ. ಅಂಥ ಜವಾಬ್ದಾರಿಯಿಂದ ನವರಾತ್ರಿ ವೈಜ್ಞಾನಿಕವಾಗಿ ತಿಳಿದಾದರೂ ಮಾಡಿ, ಆಧ್ಯಾತ್ಮಿಕ ತಿಳಿದಾದರೂ ಮಾಡಿ, ಒಟ್ಟಿನೊಳಗೆ ನಿಮ್ಗೆ ಸುಖ, ಆರೋಗ್ಯ, ಸಂಪತ್ತು, ಸಮೃದ್ಧಿ, ಬೆಳೆಕಾಳುಗಳ ಒಂದು ಭವಿಷ್ಯದ ನವರಾತ್ರಿ ಅಂತ ಹೇಳಬೇಕಾಗ್ತದೆ. ಇನ್ನು ಹಬ್ಬ ಅಂತಂದ್ರೆ ಎಷ್ಟೇ ಸಲ ಸೋಲು ಕಂಡರೂ ಕೂಡ ನಾವು ಒಂದಿಲ್ಲ ಒಂದು ದಿವಸ ವಿಜಯಶಾಲಿ. ಕಷ್ಟ ಕಾಪರಣದೊಳಗಿರ್ತಕ್ಕಂಥ ಪಾಂಡವರನ್ನು ಕೂಡ ಬನ್ನಿ ತೆಳಗ ಕಷ್ಟದ ಸಮಯ ಯುದ್ಧ ಮಾಡಲಾರದಾಗ ಬನ್ನಿ ಕೆಳಗಡೆ ಅದನ್ನು ಸಂರಕ್ಷಣೆ ಮಾಡಿಟ್ರು. ವಿಜಯಶಾಲಿ ಆದಾಗ ನಮ್ಮನ್ನು ಆಯುಧಗಳು ರಕ್ಷಣೆ ಮಾಡಿದಂಥ ಗಿಡಕ್ಕ ನಾವು ಚಾಮುಂಡಿ ಅಂತ ಕರೆದು ಆ ಆಯುಧಗಳ ಪೂಜೆ ಮಾಡಿ ಬನ್ನಿ ಮುರಿದು ನೀನು ತಾಯಿ ಸಮಾನ ಅಂಥೇಳಿ ಚಾಮುಂಡಿಗೆ ಏನಪ್ಪಾ ಅಂದ್ರೆ ಆಶೀರ್ವಾದದ ಜೊತೆಗೆ ಬನ್ನಿ ಮುರಿಯೋದು ಮಾಡಿದ್ದಾರೆ ದಸರಾದರು. ಅದೇ ಪರಂಪರೆ ಎಂದು ನಡೆಸ್ಕೊಂಡು ಬಂದಿದ್ದಾದ್ರೂ ನಮ್ಮ ದೇಶ ರಕ್ಷಣೆ ಆಗ್ತದೆ. ಆ ಪರಂಪರೆ ಎಂದೂ ಬಿಡಬಾರದು. ಮೂಢನಂಬಿಕೆ ಎಂಬುದು ತೆಗೆದು ಹಾಕಬೇಕು. ಯಾವುದು ಮೂಢನಂಬಿಕೆ ಅಂತೀರಿ ಅದು ವೈಜ್ಞಾನಿಕವಾಗಿ ನಿಮ್ಮ ಆತ್ಮಕ ನೀವು ಅಥವಾ ನಾಲ್ಕು ಜನ ಕೂಡಿಸ್ಕೊಂಡು ವಿಶ್ಲೇಷಣೆ ಮಾಡಬೇಕು, ಚಿಂತನ ಮಂಥನ ಮಾಡಬೇಕು. ಅವಾಗ ಮೂಢನಂಬಿಕೆ ನಂಬಿಕೆ ಎಂಬುದು ಗೊತ್ತಾಗ್ತದೆ. ಅದನ್ನು ಬಿಟ್ಟು ತಾವು ಆಚರಣೆ ಮಾಡೋದು ಬಿಟ್ಟು ಇನ್ನೊಬ್ಬರಿಗೆ ಆಚರಣೆ ಕೆಡಿಸಿ ಸಂಸ್ಕಾರ ಕೆಡಿಸ್ತಕ್ಕಂಥ ಕೆಲಸ ಮಾಡಬಾರ್ದು. ಇನ್ನು ಹೋಮ ಅಂತ ಹೇಳ್ತಾರೆ. ಹೋಮ ಮಾಡ್ತಾರೆ ದುರ್ಗಾಷ್ಟಮಿ ದಿವಸ. ಹೋಮ ಮಾಡೋದ್ರು ಕೂಡ ಹಿಂದೆ ಎಲ್ಲರೂ ಹೋಮ ಮಾಡ್ತಾ ಇದ್ದಿದ್ದಿಲ್ಲ, ಪ್ರತಿಯೊಬ್ಬರ ಶಕ್ತಿ ಇದ್ದಿದ್ದಿಲ್ಲ. ರಾಜ ಮಹಾರಾಜರದಿಂದ ನಡ್ಕೊಂಡು ಬಂದ ಸಂಪ್ರದಾಯ. ಅಲ್ಲಿ ಹೋಮ ಹವನದೊಳಗ ಪ್ರತಿಯೊಂದು ವಸ್ತುಗಳು, ಹೋಮದ ಕೊಬ್ಬರಿ ಆಗಲಿ, ಬದಾಮ್ ಆಗಲಿ, ಅನೇಕ ವಸ್ತುಗಳಾಗಲಿ, ಅಥವಾ ಹೋಮದ ವಸ್ತುಗಳಾಗಲಿ, ಅಥವಾ ಪುಡಿ ಆಗಲಿ, ಏನೆಲ್ಲ ಅಥವಾ ತುಪ್ಪ ಆಗಲಿ, ಇವೆಲ್ಲ ಯಾವತ್ತಿನ ದಿವಸ ಇವತ್ತು ನಾವು ಊರಿನೊಳಗೆ ವೈರಸ್ ಬಂದಾಗ ಒಂದು ಸ್ಪ್ರೇ ಮಾಡ್ತದೆ ಸರ್ಕಾರ. ಆ ಸ್ಪ್ರೇ ಮಾಡ್ತಾರೆ. ಕಾರಣ ಏನಂತಂದ್ರೆ ವೈರಸ್ಗಳು ನಾಶ ಆಗಬೇಕು ಅಂಥೇಳಿ. ಅಷ್ಟೊಂದು ಬೇಡ, ಮನೆಯೊಳಗೆ ದ್ವಾಮಿ ಆದಾಗ ಅಥವಾ ಮಠದೊಳಗೆ ದ್ವಾಮಿ ಆದಾಗ ನಾವು ಒಂದು ಸ್ಪ್ರೇ ಮಾಡ್ತೀವಿ. ಬರೀ ಅವು ವೈರಸ್ಗಳು ನಾಶ ಮಾಡುವುದಾಯಿತು, ಮತ್ತು ತಿರುಗಿ ಆರೋಗ್ಯಕ್ಕೆ ಅನಾಹುತ ತರುವುದಾಯಿತು. ಆದ್ರೆ ಇಲ್ಲಿ ವೈರಸ್ಗಳ ನಾಶನೂ ಆಗಿರಬೇಕು, ನಮ್ಮ ಆರೋಗ್ಯ ಬೆಳವಣಿಗೆ ಸುರಕ್ಷಿತ ಆಗಬೇಕಂತ ಅದ್ರದ್ದು ಹಿಂದೆ ರಾಜ ಮಹಾರಾಜರು ತಮ್ಮನ್ನು ತಾವು ಶ್ರೀಮಂತರಿದ್ದು ತಮ್ಮ ಹೋಮ ಹವನ ಮಾಡಿಕೊಂಡು ಆಚಾರ್ಯ ಆಶೀರ್ವಾದ ಪಡ್ಕೊಂಡು ಬಿಡ್ಬೋದಾಗಿತ್ತು. ಆದ್ರೆ ಎಲ್ಲರನ್ನೂ ಗ್ರಾಮಸ್ಥರನ್ನಾಗಲಿ ಮಂತ್ರಿ ಪದವಿ ಹಿಡ್ಕೊಂಡು ಸರ್ವ ಪ್ರಜೆಗಳನ್ನು ಕರೆದು ಆಮಂತ್ರಣ ಕೊಟ್ಟು ಹೋಮ ಹವನ ಮಧ್ಯದೊಳಗೆ ಮಾಡಿ ಸುತ್ತೆಲ್ಲ ಯಾಕೆ ನೆರುತ್ತಾ ಇದ್ರ ಅಂತಂದ್ರೆ ಅದು ಕೂಡ ಒಂದು ಔಷಧ. ಎಲ್ಲಾ ವಸ್ತುಗಳು ಸುಟ್ಟು ಬಳಕ ಅದ್ರದ್ದೊಂದು ಏನು ಬರ್ತದೋ, ಉದಾಹರಣೆ ಒಂದು ಕರ್ಪೂರದ, ಒಂದು ಕರ್ಪೂರ ಮಂಗಳಾರತಿ ನಾವು ಮಾಡ್ತೇವೆ ದೇವರ ನಿಮಿತ್ತದ, ಆಧ್ಯಾತ್ಮಿಕ ನಿಮಿತ್ತದ. ಆದ್ರೆ ಅದು ಕರ್ಪೂರ ಏನ್ ಆಗ್ತದ ಅಂತಂದ್ರ ಆ ರೂಮಿನ ಸುತ್ತೆಲ್ಲ ಅಥವಾ ಆ ದೇವರ ಸುತ್ತೆಲ್ಲ ನಾವು ನೈವೇದ್ಯ ತೆಂಗು ಏನೆಲ್ಲ ಇಟ್ಟು ವೈರಸ್ಗಳು ಆಗ್ತಾ ಇರ್ತಾವ. ಭಕ್ತಿ ಭಾವದಿಂದ ಅನೇಕ ರೀತಿಯಿಂದ ನಮಗೆ ಶಾಂತಿ ಸಮಾಧಾನ ಸಿಕ್ಕರ್ನು ಕೂಡ ವೈರಸ್ಸಿನ ಆಸ್ಪದ ಜೊತೆಗೆ ವೈರಸ್ ನಾಶ ಮಾಡಿ ಆರೋಗ್ಯ ಸರಿ ಇರ್ಲಿಕ್ಕೆ ಕರ್ಪೂರ ಬೆಳಗ್ತಾ ಇರ್ತೇವೆ ನಾವು. ಅದರ ಒಂದು ವಾಸನೆ ದೇವರಿಗೆ ಕರ್ಪೂರ ಅರ್ಪಣೆ ನಿಮಿತ್ತ ಆಗೋದು ನಮ್ದು ಅನಾರೋಗ್ಯ ಬಿಟ್ಟು ಆರೋಗ್ಯ ಆಗ್ತಕ್ಕಂಥ ಲಾಭ. ಹಂಗ ಹೋಮ ಹವನನ್ನು ಕೂಡ ಸರ್ವ ವಸ್ತುಗಳನ್ನು ಸುಟ್ಟಿದಂಥ ಬೂದಿಯಿಂದ, ಬೆಂಕಿಯಿಂದ, ಅಗ್ನಿಯಿಂದ ಬರ್ತಕ್ಕಂಥ ಏನು ವಾಸನೆ ಇರ್ತದೋ ಅದು ಆರೋಗ್ಯ ಪ್ರಬಲವಾಗಿ ನಮ್ಮ ಶರೀರದೊಳಗೆ ಆಗ್ತಕ್ಕಂಥ ಯಾವ್ಯಾವ ನಷ್ಟಗಳವ ಅವೆಲ್ಲ ಲಾಭದಾಯಕವಾಗಿ ಆರೋಗ್ಯ ಮಾಡ್ತಕ್ಕಂಥದ್ದೇ ಹೋಮದ ತಾತ್ಪರ್ಯ.
ಆ ಯಮನ್ ದೃಷ್ಟಿ ನಮ್ಮ ಮೇಲೆ ಬಂತು.
ಒಲಿಸಿಕೊಳ್ಬೇಕಾದ್ರ ಎಲ್ಲರೂ ದೇವರಾದ್ರ, ಎಲ್ಲರೂ ದೇವರಾದ್ರ, ಎಲ್ಲರಿಗೂ ಒಲ್ತಿದ್ದಾದ್ರ, ಎಲ್ಲರಿಗೂ ರಾಜರಾದ್ರ ಪ್ರಜೆಗಳಾಗೋರು ಯಾರು? ಎಲ್ಲರೂ ಪ್ರಜೆಗಳಾದ್ರ ರಾಜ ಆಗೋರು ಯಾರು? ಬೆಳೆದೆಲ್ಲ ಕಾಳುಗಳು ಬೀಜ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ. ಭಕ್ತಿ ಮಾಡಿದವರೆಲ್ಲರೂ ಆ ತಾಯಿಗೆ ಒಲಿಸ್ಕೊಳ್ಳೋದಕ್ಕಾಗಲ್ಲ. ತಾಯಿ ಕೃಪೆಗೆ ಪಾತ್ರ ಆಗಬಹುದು. ನಮ್ಮ ಜೀವನದೊಳಗ ಅನಿಷ್ಟ ಬರ್ತಕ್ಕಂಥದ್ದು ರಕ್ಷಣೆ ಮಾಡ್ತಕ್ಕಂಥ ಆಶೀರ್ವಾದ ಪಡಿಬಹುದು. ಇವತ್ತು ಶಕ್ತಿಪೀಠ ಒಬ್ಬರದಿಂದ ಆಗ್ಯದ. ಇವತ್ತು ಶಾರದಾ ದೇವಿ ಇರ್ತಕ್ಕಂಥ ಹಿಂದೆ ಯಾವುದು ಶಾರದಾ ದೇವಿ ಇದ್ದಾರೋ ಆ ಶಾರದಾ ದೇವಿ ಆದಿ ಶಂಕರಾಚಾರ್ಯದಿಂದ ಪ್ರಾಣ ಪ್ರತಿಷ್ಠಾಪನೆ ಆಯಿತು. ಕಾರಣಾಂತರದಿಂದ ಏನು ಅಂತ ಕೇಳಿದ್ರ, ಅವರು ದೇಶ ಸಂಚಾರ ಮಾಡುವಾಗ, ಪ್ರಪಂಚ ಸಂಚಾರ ಮಾಡುವಾಗ, ಭಾರತದ ಸಂಚಾರ ಮಾಡುವಾಗ ಅಲ್ಲಿ ನದಿ ದಂಡೆ ಮೇಲೆ ಈ ಕಪ್ಪೆ ಪ್ರಸೂತಿ ನಡೆದಿತ್ತು. ಕಪ್ಪೆ ಪ್ರಸೂತಿ ನಡೆದಿತ್ತು. ಅಲ್ಲಿ ಒಂದು ಸರ್ಪ ಅಥವಾ ಹಾವು ಅಂತ ನಾವೇನಂತೇವೆ ರೂಢಿ ಭಾಷೆಯೊಳಗೆ, ಅದು ಹರಿದು ನಡೆದಿತ್ತು. ಆದ್ರ ಅಲ್ಲಿ ಪ್ರಸೂತಿ ನಡೆದಂತ ಕಪ್ಪೆ ಒಂದು ಜಂಪ್ ಮುಂದಕ್ಕೆ ಹಾಕಲಾರ್ದಂತ ಸ್ಥಿತಿ ಒಳಗಿತ್ತು. ಅಂಥದ್ದು ಆಹಾರ ಸರಳ ಸಿಕ್ಕಿತ್ತಂತ ಅದು ನುಂಗಬಹುದಾಗಿತ್ತು, ಅದು ನುಂಗಬಹುದಾಗಿತ್ತು. ಆದ್ರೆ ನುಂಗಲಾರದೆ ಹಿಡಿಯತ್ತೆ ನಮ್ಮ ಇತಿಹಾಸ ನಾವು ನೀವು ನೋಡಿದಲ್ಲ, ಇತಿಹಾಸ ನಿರ್ಮಾಣ ಆಗಿದ್ದು. ಅಲ್ಲಿ ಇದ್ದಿದ್ದು ಏನು ಅಂತಂದ್ರೆ ನದಿ ದಂಡದ ಮೇಲೆ ಒಂದು ಹಾವು ಸರ್ಪ ರಕ್ಷಣೆ ಆಗಿ ಕಪ್ಪೆ ಪ್ರಸುಸ್ತಿ ಅವಸ್ಥೆಯೊಳಗಿದ್ದಿದ್ನು ಕೂಡ ಶಿಲೆ ಒಳಗೆ ನಾವು ಕಾಣಬಹುದು. ಇವತ್ತು ಅದನ್ನು ಹಂಗ ಯಾಕೆ ಅಲ್ಲಿ ಶಾರದಾ ದೇವಿಗೆ ಅಂದ್ರ ಇದು ಹಾವಿನ ಗುಣಧರ್ಮನೇ ಬೇರೆ. ಕಪ್ಪೆ ಆಹಾರವಾಗಿ ಸ್ವೀಕಾರ ಮಾಡುವುದಕ್ಕಿಂತ ಇಲ್ಲಿ ದಯಾಮಯ ಕರುಣಾಮಯ ಬಂದದಂತಂದ್ರ ಸ್ಥಳ ಎಲ್ಲನೂ ಭಗವಂತ ಆದ್ರೂ ಕೂಡ, ಉದಾಹರಣೆ ಈಗ ನಮ್ಮ ಮನಿ ಅದ, ನಮ್ಮ ಮನಿಯೊಳಗ ಎಲ್ಲ ನಮ್ಮ ಮನಿ ಆದ್ರೂ ಕೂಡ ಅಡಿಗೆ ಮನಿನ ಗುಣಧರ್ಮನೇ ಬೇರೆ, ಮಲಗುವ ಕೋಣೆ ಗುಣಧರ್ಮನೇ ಬೇರೆ, ಪಡಸಾಲೆಯ ಗುಣಧರ್ಮನೇ ಬೇರೆ, ದೇವರ ಕೋಣೆಯ ಗುಣಧರ್ಮನೇ ಬೇರೆ. ದೇವರ ಕೋಣೆಗೆ ಹೋದಾಗ ಹಣೆ ಬಾಗಬೇಕನ್ನತಕ್ಕಂಥ ಭಾವನೆ ಬರ್ತದೆ. ಅದೇ ಜಾಗ ಅದ, ಅದೇ ಪ್ಲಾಟ್ ಅದ. ಅಡಿಗೆ ಮನೆಗೆ ಹೋದಾಗ ಅಡಿಗೆ ಮಾಡ್ಕೋಬೇಕು, ಮಲಗೋ ಕೋಣೆಗೆ ಮಲಗಕ್ಕೆ ಹೋಗ್ಬೇಕು, ಪಡಸಾಲೆ ಅಥವಾ ಹಾಲಿಗೆ ಹೋದ ಅತಿಥಿ ಸತ್ಕಾರ ಕೂಡಿಸ್ಬೇಕಂತ ಭಾವನೆಗಳು ಅಲ್ಲಿಂದಲ್ಲೇ ಉತ್ಪನ್ನ ಆಗ್ತಾವ, ಯಾರು ಹುಟ್ಟಿಸ್ಬೇಕಾಗಿಲ್ಲ. ಅದಕ್ಕೆ ಆ ಜಾಗದ ಗುಣಧರ್ಮ ಇಡೀ ಪ್ರಪಂಚದಲ್ಲಿ ಯಾವುದು ಆಹಾರ ಅಂತ ವೈರತ್ವ ಆಗಿ ಸ್ವೀಕಾರ ಮಾಡಬೇಕು, ಅದನ್ನೇ ರಕ್ಷಣೆ ಮಾಡತಕ್ಕಂಥ ಒಂದು ಸರ್ಪ ಕಪ್ಪಿಗೆ ಆಶ್ರಯ ಕೊಟ್ಟದಂದ್ರೆ ಇದು ಸ್ಥಳದ ಗುಣಧರ್ಮ. ಈ ಪ್ರಪಂಚ ನಮ್ಮ ಮನೆಯೊಳಗ ದೇವರ ಮನೆ ಇದ್ದಂಗ ಈ ಪ್ರಪಂಚದೊಳಗ ಈ ಸ್ಥಳದೊಳಗ ಒಂದು ದೇವರ ಶಕ್ತಿ ಒಂದು ಅಗೋಚರ ಅದ ಅಂಥೇಳಿ ಅಲ್ಲಿ ಶಾರದಾ ಮಾತೆ ಸರಸ್ವತಿಯನ್ನು ಅವರು ಅಷ್ಟಮಠದೊಳಗ ಅಲ್ಲೊಂದು ಕೂಡ ಶಾರದಾ ದೇವಿ ಪೀಠ ನಿರ್ಮಾಣ ಮಾಡಿದ್ರಂತ. ಹಂಗ ಇಲ್ಲಿ ದೇವರದು ಎಂತಲ್ಲಿ ಹೆಂಗ ಸ್ಥಾಪನೆ ಮಾಡಬೇಕು, ಹೆಂಗ ನಾವು ಆಶೀರ್ವಾದ ಮಾಡ್ಕೋಬೇಕು ಎಂಬ ಬದಲಿ ಪಾತ್ರ ಆಗಬೇಕಾದ್ರೆ ಆ ಸ್ಥಳದ ಗುಣಧರ್ಮ ಬೇಕು, ಆ ಸ್ಥಳದ ಗುಣಧರ್ಮ ಬೇಕು. ಉದಾಹರಣೆ, ನಾವು ಇಲ್ಲಿ ಗಿಫ್ಟ್ ಕೊಡ್ತಾರ, ಕಾಣಿಕೆ ಕೊಡ್ತಾರ ಈ ಭೂಮಿ ಅಂತ ನಾವು ವಿಚಾರ ಮಾಡಿಲ್ಲ. ಆದ್ರೆ ನಮಗೆ ಎಂಥ ಸ್ಥಳ ಸಿಕ್ಕುತ್ತು ಅಂದ್ರ ನಮಕ್ಕಿಂತಲೂ ಮೊದಲೇ 40-45 ವರ್ಷಗಳ ಆಚೆಗೆ ಹಿರಿಯರು ಹೇಳಿಕೊಂಡು ಬಂದಂಥದ್ದು ಬನ್ನಿ ಮಹಾಕಾಳಿಗೆ ಬನ್ನಿ ಮುಡಿತಕ್ಕಂಥದ್ದು ಇತಿಹಾಸ ಗೊತ್ತಿತ್ತು. ಅವ್ರು ಯಥಾ ರೀತಿ ಕೊಡಂಗ್ ಕೊಟ್ರದು ಇಂಥ ಅದಂತ ಅವ್ರಿಗೂ ಭಾವನೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಮುಂದೆ ಇವೆಲ್ಲ ಸಂಗಮ ಆಗಬೇಕಾಗ್ಯದ. ದೈವದ ಬಲ ಅದ, ಪಡ್ಕೊಂಡಿದ್ದದ, ತಾಯಿ ಆಶೀರ್ವಾದ ಮಾಡಿದ, ಇಷ್ಟೆಲ್ಲ ಆಗ್ಯದಂತ. ಅದಕ್ಕೆ ನೀವೆಲ್ಲರೂ ಕೂಡ ಪಾತ್ರ ಆಗಬಹುದು, ಪಾತ್ರ ಆಗಬಹುದು. ರೀತಿ ಇರಲ್ಲ, ಮಾಡುವ ಪೂಜೆಗಳಿಗೆ ರೀತಿ ಇರಲ್ಲ. ಯಾರು ಗಂಧ ಹಚ್ಚಬಹುದು, ಯಾರು ಭಸ್ಮ ಹಚ್ಚಬಹುದು, ಯಾರು ಬೇರೆ ರೀತಿ ಕುಂಕುಮ ಅರಸಿಣ ಹಚ್ಚಬಹುದು. ಅದು ತಮ್ಮ ತಮ್ಮ ಸಂಪ್ರದಾಯದ ಮನೆತನದ ಹಾವಭಾವದ ಪರಂಪರೆ ಪದ್ಧತಿ. ಆದರೆ ದೇವರಿಗೆ ನಮ್ಮ ಕೃಪರಾಗಬೇಕು, ಒಲಿಸ್ಕೊಳ್ಬೇಕು ಅನ್ನುವುದಕ್ಕಿಂತಲೂ ಮತ್ತೆ ಒಲಿಸ್ಕೊಂಡ್ತಂದ್ರೆ ಮತ್ತೆ ನಾನು ಪ್ರಶ್ನೆ ಒಳಗ ಸಿಕ್ಕಿ ಬೀಳ್ತೀನಿ ನಾನು. ಅಪ್ಪರೇ ನೀವು ಹಿಂಗೆ ಹೇಳಿದ್ರೆ ನಮ್ಗೆ ಇನ್ನೂ ಒಲ್ತಿಲ್ಲ ದೇವಿ ಅಂತಂದ್ರೆ ನಾನು ಉತ್ತರ ಕೊಡೋಕ್ಕಾಗಂಗಿಲ್ಲ. ಪಾತ್ರ ಆಗಬಹುದು, ಕೃಪೆಗೆ ಪಾತ್ರ ಆಗಬಹುದು. ಅಂಥ ರೀತಿ ಒಳಗೆ ನೀವು ಯಾವ ರೀತಿನೂ ಪೂಜೆ ಮಾಡಬಹುದು. ಇದ್ದವರು ಹತ್ತಾರು ಹೂವಿನ ಹಾರ ಹಾಕಬಹುದು, ಇಲ್ಲದವರು ಒಂದು ಹಾರ ಹಾಕಬಹುದು, ಬಡಪಾಯಿ ಒಂದು ಹೂವು ಇಡಬಹುದು. ಅದಕ್ಕ ಬಡಪಾಯಿ ಆತ್ಮಬಲದ ಹೂವು ಇಡಬಹುದು, ಆತ್ಮಭಕ್ತಿ ಹೂವು ಇಡಬಹುದು. ಯಾವ ಹೂವು ಇದ್ದವನು ಕೂಡ ಅದು ನಿಸರ್ಗ ಅಥವಾ ಪ್ರಕೃತಿಯ ಕೊಟ್ಟ ಕಾಣಿಕೆ, ನಮ್ಮಿಂದ ಏನು ಮುಟ್ಟಲ್ಲ, ನಮ್ಮಿಂದ ಮಾತ್ರ ಭಕ್ತಿ ಮುಟ್ತದೆ, ನಮ್ಮಿಂದ ಮಾತ್ರ ಭಕ್ತಿ ಮುಟ್ತದೆ.